ಕುಟುಂಬದ ಸದಸ್ಯರು.
ಅದೆಲ್ಲವನ್ನು ಕೂಡ SIT ಕ್ರಮ ತಗೊಳ್ಳುತ್ತೆ. ಯಾಕೆಂದರೆ ನಾವು ಯಾವುದನ್ನು ಕೂಡ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವು ಯಾವ ವಿಚಾರಗಳನ್ನು ಕೂಡ ಹೇಳಕ್ಕೆ ಬರೋದಿಲ್ಲ. ಇದನ್ನೆಲ್ಲ SITನವರು ಗಮನಕ್ಕೆ ತಗೊಳ್ತಾರೆ ಅಂಥೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಇವೆಲ್ಲ ಅದಕ್ಕೆ ಲಿಂಕ್ ಆಗಿರ್ತಕ್ಕಂಥದ್ದು. ಅದೇ ಗೊತ್ತಿದ್ದರೆ ಹೇಳ್ಬೋದಲ್ಲ, ಹೇಳಿಬಿಟ್ರೆ ಮುಗ್ದೇ ಹೋಗ್ತದೆ. ತಿಮಿಂಗಿಲ ಯಾರು ಅಂತ ಅವರೇ ಹೇಳಿಬಿಟ್ರೆ ಇದೆಲ್ಲ ಮುಗ್ದೇ ಹೋಗುತ್ತೆ. ಅವ್ರಿಗೆ ತಿಮಿಂಗಿಲ ಇದ್ದಾರೆ ಅಂತ ಗೊತ್ತಿದೆ ಅವರಿಗೆ, ಅದನ್ನು ಹೇಳದೇ ಇರೋದೇ ದೊಡ್ಡ ತಪ್ಪಲ್ವಾ?
ಭ್ರಷ್ಟಾಚಾರದ ಪೆನ್ ಡ್ರೈವ್ ನನ್ನ ಹತ್ರ ಇದೆ, ಅದನ್ನು ಸರ್ಕಾರಕ್ಕೆ ಕೊಟ್ಟರೆ ತನಿಖೆ ಮಾಡಿಸುವಂಥ ತಾಕತ್ತು ಸರ್ಕಾರಕ್ಕಿದೆಯಾ ಅನ್ನೋಂಥ ಸವಾಲನ್ನು ಹಾಕಿದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ದಿನ ಹೇಳ್ತಾ ಇರ್ತಾರೆ, ದಿನ ಒಂದೊಂದು ಹೇಳಿಕೆ ಬರ್ತಾ ಇದೆ. ಅದನ್ನು ಅವರು ಕೊಡ್ಬೋದು. ಕೊಟ್ಟಾದ್ಮೇಲೆ ಮಾಡಲಿಲ್ಲ ಅಂತ ಹೇಳಲಿ ತನಿಖೆನ, ಕೊಟ್ಟಾದ್ಮೇಲೆ ತನಿಖೆ ಮಾಡಲಿಲ್ಲ ಅಂತ ಹೇಳ್ಬೋದು ಅವರು. ಒಂದು ವೇಳೆ ನಾವು ಮಾಡದೇ ಇದ್ದರೆ ಕೊಡಲಿ ಅವರು.
ಸರ್,
ಈಗ ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಏನಾದ್ರು ಮಾಹಿತಿ ಇದೆಯಾ ಸರ್? ಏನಿದೆ ಸರ್ ರಿಪೋರ್ಟ್?
ಅದೆಲ್ಲ SIT ಗೊತ್ತಿರುತ್ತೆ.
ಸರ್, ಇವತ್ತು ಬರ್ತಾರಾ ಸರ್
ಅಲ್ಲ, ಇವತ್ತು ಬರ್ತಾರೆ ಏನಾದ್ರು?
ಇವತ್ತು ಬರ್ತಾರೆ ಅಂತ ಮಾಹಿತಿ ಇದೆಯಲ್ಲ ಸರ್? ಇವತ್ತು ಬರ್ತಾರೆ ಅನ್ನೋ
ಇವತ್ತು ಬರ್ತಾರೆ ಅಂತ.
ನಿಮಗಿದೆಯಾ?
ಅಲ್ಲ ಸರ್, ಆ ಟಿಕೆಟ್ ಬುಕ್ ಆಗಿದೆ ಅಂತಿದೆ.
ಅಲ್ಲ, ಯಾರಿಗಿದೆ ಮಾಹಿತಿ?
ಟಿಕೆಟ್ ಖಂಡಿತ ಸರ್, ಟಿಕೆಟ್ ಬುಕ್
ಅಲ್ಲ, ಯಾರಿಗಿದೆ ಮಾಹಿತಿ?
ಅಲ್ಲ,
ಟಿಕೆಟ್ ಬುಕ್ ಆಗಿದೆ ಸರ್.
ನಿಮಗಿದ್ಯಾ?
ಎಲ್ಲ ನಿಮ್ಮ ಇಂಟೆಲಿಜೆನ್ಸ್ ಇರುತ್ತೆ ಸರ್.
ನಿಮಗಿದೆಯೇನ್ರಿ?
ಟಿಕೆಟ್ ಬುಕ್ ಆಗಿದೆ
ಅಲ್ಲ
ನಿಮಗಿದ್ರೆ ಹೇಳಿ.
ಇಲ್ಲ ಇಲ್ಲ ಸರ್,
ಮಾಹಿತಿ ಇದೆ ಅಂದರೆ ಯಾರಿಗಿದೆ? ನಿಮಗಿದ್ಯಾ?
ಅಲ್ಲ,
ಟಿಕೆಟ್ ಬುಕ್ ಆಗಿರೋ
ಹಾಂ, ಹೇಳಿ. ಅಲ್ಲ,
ಟಿಕೆಟ್ ಬುಕ್ ಆಗಿರೋ ಮಾಹಿತಿಗಳು
ಮಾಹಿತಿ ಇದೆ ಸರ್.
ಯಾವ್ದು ಇದೆಯಾ? ಟಿಕೆಟ್ ಬುಕ್ ಆಗಿರೋ ಮಾಹಿತಿ ನಿಮ್ಮ ಹತ್ರ ಇದೆಯಾ?
ಎಲ್ಲ ಪತ್ರಿಕೆಗಳೆಲ್ಲ ಬಂದಿದೆ ಸರ್, ಎಲ್ಲ ಪತ್ರಿಕೆಗಳು ಬಂದಿದೆಯಲ್ಲ,
ಎಲ್ಲ ಹೇಳಿ ಅಪ್ಪ, ಇದ್ರೆ ಹೇಳಿ, ನಮಗೆ ಸಹಾಯ ಆಗುತ್ತೆ.
ಇದೆ sir. Ticket return ticket book ಆಗಿರೋದು ಇದೆ ಸರ್.
ಅಲ್ಲ, ಅಲ್ಲ ಸರ್, ಅಲ್ಲ ಸರ್, ಹಂಗ
ಸುಮ್ಮನೆ
ಸರ್, ರಿಟರ್ನ್ ಟಿಕೆಟ್ ಬುಕ್ ಆಗಿರೋ
ಗೃಹ ಇಲಾಖೆಗೆ ಏನೂ ಇಲ್ವಾ ಸರ್ ಮಾಹಿತಿ?
ಹಾಂ ಇರುತ್ತೆ, ಅದು ನಿಮ್ಗೆ ಹೇಳ್ತಾರ ಅವರು.
ಗೃಹ ಇಲಾಖೆಗೆ ಏನೂ ಇಲ್ವಾ ಸರ್?
ತನಿಖೆ ನಡೆಯುವಾಗ ಅವ್ರು ಯಾವ ವಿಷಯ ಹೇಳಬೇಕು, ಯಾವ ವಿಷಯ ಹೇಳಬಾರ್ದು, ಅದನ್ನು ಸಾರ್ವಜನಿಕ ವಲಯಕ್ಕೆ ಯಾವ್ದು ಬರ್ಬೋದು, ಯಾವ್ದು ಇರಬಾರ್ದು ಅಂತ ಹೇಳ್ತಾರೆ. ನಿಮಗೆ ಗೊತ್ತಿದ್ದರೆ ನೀವು ಹೇಳಿದರೆ ಸಹಾಯ ಆಗುತ್ತೆ. ಅದಕ್ಕೆ ನಾನು ಕೇಳಿದ್ದು, ನಿಮ್ಗೇನಾರ ಗೊತ್ತಿದ್ದರೆ ಹೇಳಿಯಪ್ಪ, ಸಹಾಯ ಆಗುತ್ತೆ.
ನಿನ್ನೆ
ಕೆಲವು ಟೈಮ್ನಲ್ಲಿ ಏನಾಗುತ್ತೆ, ಇಂಟೆಲಿಜೆನ್ಸ್ನವ್ರಿಗೆ ಗೊತ್ತಿರಲ್ಲ, ಬೇರೆಯವ್ರಿಗೆ ಗೊತ್ತಿರುತ್ತೆ. ಅಂಥ ಟೈಮ್ನಲ್ಲಿ ಅದನ್ನು ಹೇಳಿದರೆ ಸಹಾಯ ಆಗುತ್ತೆ.
ಅಂತ ಟೈಮ್ ಹೇಳಿದ್ದೀವಿ ಸರ್ ನಾವು ಅವ್ರಿಗೆ.
ಅದೇ ಅದೇ ಹಿಂದೆಲ್ಲ ಹೇಳಿದ್ದೀರ,
ಸರ್, ನಿನ್ನೆ CM ಅವ್ರ ಜೊತೆಗೆ ಸಭೆ ಮಾಡಿದ್ರೆ ಏನು ಇನ್ಸ್ಟ್ರಕ್ಷನ್ ಇದೆಯಾ ಸರ್? ನಿನ್ನೆ CM ಅವರ ನಿವಾಸದಲ್ಲಿ
ನಿಮಗೆ ಹೇಳೋ ಅಂಥದ್ದು ಯಾವುದಿಲ್ಲ. ಇದೆ ಇನ್ಸ್ಟ್ರಕ್ಷನ್ನು, ಚರ್ಚೆ ಅವೆಲ್ಲ ನಾವು ಮಾಡೇ ಮಾಡ್ತೀವಿ.
election ದು. ಹಾಂ.
ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಸಚಿವರುಗಳು ಮಾತಾಡಲೇಬೇಕಲ್ಲ. ಆದರೆ